ನಮಸ್ಕಾರ ಸ್ನೇಹಿತರೆ, ನಮ್ಮ ಕನ್ನಡ ಚಿತ್ರರಂಗದ ಹೆಮ್ಮೆ Rocking Star Yash ಅವರ ಬಗ್ಗೆ ಮತ್ತೆ ಅವರ TOXIC ಸಿನಿಮಾ ಹಾಗೇನೆ ಅವರ ಯುವ ಜನತೆಗೆ ಯಾವ ರೀತಿ ಪ್ರೇರಣೆಯಾಗಿದೆ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಚಾನಲ್ಗೆ ಹೊಸಬರಾಗಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸ್ಟೋರಿನ ಮುಂದುವರಿಸಿ. ಒಂದು ಸಾಮಾನ್ಯ ಹಿನ್ನೆಲೆಯಲ್ಲಿ ಹುಟ್ಟಿ ಯಾವುದೇ ಗಾಡ್ ಫಾದರ್ ಇಲ್ಲದೆ ಅವರ ಸಹನೆ, ಪ್ರತಿಭೆ ಮತ್ತೆ ಕಠಿಣ ಪರಿಶ್ರಮದಿಂದ ಇಡೀ ಪ್ಯಾನ್ ಇಂಡಿಯಾ ಸ್ಟಾರ್ ಆಗಿದ್ದಾರೆ. Yash ಅವರ ಜರ್ನಿ ಒಂದು ಯಶಸ್ಸು ಅಂತ ಮಾತ್ರ ಹೇಳಕ್ಕಾಗಲ್ಲ, ಅದೊಂದು ಇನ್ಸ್ಪಿರೇಷನ್ ಅಂತಾನೆ ಹೇಳ್ಬೋದು. ಎಲ್ರಿಗೂ ಗೊತ್ತಿರೋ ಹಾಗೆ KGF ನಂತರ Yash ಅವರು ಯಾವ ಮೂವಿ ಮಾಡ್ತಾರಪ್ಪ ಅಂತ ಎಲ್ರಿಗೂ ಕ್ಯೂರಿಯಾಸಿಟಿ ಇತ್ತು. ತುಂಬಾ ಟೈಮ್ ಕೂಡ ತಗೊಂಡಿದ್ರು. ಅಷ್ಟು ಸಮಯ ತಗೊಂಡು ಅವರು TOXIC ಮೂವಿನ ಅನೌನ್ಸ್ ಮಾಡ್ತಾರೆ. ಇಲ್ಲೇ ಗೊತ್ತಾಗುತ್ತೆ ಅವರ ವಿಷನ್, ಡೆಡಿಕೇಶನ್ ಮತ್ತೆ ಪರಿಪೂರ್ಣತೆ ಮೇಲೆ ಎಷ್ಟು ಇಂಪಾರ್ಟೆನ್ಸ್ ಕೊಡ್ತಿದ್ದಾರೆ ಅಂತ. ಒಂದು ಸಿನಿಮಾ ಮಾಡ್ಬೇಕಂದ್ರೆ ಸುಮ್ಮನೆ ಮಾತಲ್ಲ, ಅದ್ರ ತಕ್ಕನಾಗೆ ಸ್ಕ್ರಿಪ್ಟ್ ರೆಡಿ ಮಾಡ್ಕೊಂಡು ಅವರ ಬಾಡಿನ ಡೆಡಿಕೇಟ್ ಮಾಡಿ, ಜಿಮ್ ಮಾಡಿ, ಫಿಟ್ನೆಸ್ ಮೇಂಟೈನ್ ಮಾಡ್ಕೊಂಡು ಆ ಪಾತ್ರಕ್ಕೆ ಹೊಂದೋ ರೀತಿ ಅವರ ಹಾವ ಭಾವ ಎಲ್ಲನೂ ಬದಲು ಮಾಡ್ಕೋಬೇಕು. ಇದು ನೆಕ್ಸ್ಟ್ ಲೆವೆಲ್ ಡೆಡಿಕೇಶನ್ ನಾವು Yash ಅವರಲ್ಲಿ ಗಮನಿಸ್ತಾನೆ ಇದೀವಿ. 99% ಅನ್ನೋ ಮಾತೇ ಇಲ್ಲ, 100% ಎಫರ್ಟ್ ನ ನಾವು ಅವರಲ್ಲಿ ಕಾಣ್ಬೋದು. ಇನ್ನು ಸಿನಿಮಾ ಬಂದ್ಮೇಲೆ ನೋಡ್ಬೇಕು TOXIC ಸಿನಿಮಾ ಯಾವ ಲೆವೆಲ್ಗೆ ನಮ್ಮ ಕನ್ನಡದ ಹೆಸರನ್ನ ಇನ್ನೂ ದೊಡ್ಡ ಮಟ್ಟಿಗೆ ಕರ್ಕೊಂಡೋಗುತ್ತೆ ಅಂತ. ಇನ್ನು ನಮ್ಮ Rocking Star Yash ಅವರು ಇವಾಗಿನ ಯಂಗ್ ಜನರೇಷನ್ಗೆ ಏನ್ ಮೆಸೇಜ್ ಕೊಡ್ತಾರೆ ತಿಳ್ಕೊಳ್ಳೋಣ ಬನ್ನಿ. ನಿಮ್ಗೇನಾದ್ರು ಟ್ಯಾಲೆಂಟ್ ಇದ್ರೆ ಅದ್ರ ತಕ್ಕನಾಗೆ ಎಫರ್ಟ್ ಹಾಕಿದ್ರೆ ಸಕ್ಸಸ್ ಪಕ್ಕ. ಒಂದೇ ದಿನ ಏನೂ ಆಗಲ್ಲ, ಒಂದಿನ ಎಲ್ಲ ಆಗುತ್ತೆ. ಅದಕ್ಕೆ ತಕ್ಕನಾಗೆ ನಮ್ಗೆ ಸಹನೆ ಇರಬೇಕು. ಅದನ್ನ ಅವರು ತುಂಬಾ ಇಂಪಾರ್ಟೆನ್ಸ್ ಕೊಟ್ಟು ಹೇಳ್ತಾರೆ. ಹೆಸರಿಗಿಂತ ಕೆಲಸ ಮುಖ್ಯ. ನಾವು ಮಾಡೋ ಕೆಲಸ ಪರಿಪೂರ್ಣವಾಗಿದ್ರೆ ಅದು ನಮ್ಮ ಹೆಸರನ್ನ ದೊಡ್ಡ ಮಟ್ಟಕ್ಕೆ ಕರ್ಕೊಂಡೋಗುತ್ತೆ ಅನ್ನೋದು ಅವರ ಆಶಯ. ಎಷ್ಟೇ ದೊಡ್ಡ ಸ್ಟಾರ್ ಆದ್ರೂ ನಮ್ಮ ನೆಲ, ಜಲ, ಭಾಷೆ ಮತ್ತೆ ಸಂಸ್ಕೃತಿಗೆ ಗೌರವ ಕೊಡಬೇಕು. ಅದರಿಂದ ನಾವು Yash ಅವ್ರು ನೋಡಿ ತಿಳಿಬಹುದು. ಇಂತಹ ಒಳ್ಳೊಳ್ಳೆ ಅಂಶಗಳು ನಮ್ಮ Rocking Star Yash ಇಂದ ಇವಾಗಿನ ಯುವ ಜನತೆಗೆ ಒಂದು ಒಳ್ಳೆ ಮಾದರಿಯಾದಂತ ಉದಾಹರಣೆಗಳಿದೆ. ಇವಾಗ ಬರ್ತಿರೋ TOXIC ಸಿನಿಮಾ ಇದು ಎಂಟರ್ಟೈನ್ಮೆಂಟ್ ಅಲ್ಲ, ಇದು ಅವರ ಕಮಿಟ್ಮೆಂಟ್ ಮತ್ತೆ ಅವರ ಕನಸಿನ ಪ್ರತಿಬಿಂಬ. ನಮ್ಮ Yash ಅವರು ಇವಾಗಿನ ಯುವ ಜನತೆಗೆ ನಾನು ಕೂಡ ಮಾಡಬಲ್ಲೆ ಅನ್ನೋ ಒಂದು ಹುಮ್ಮಸ್ಸು, ಒಂದು ಆತ್ಮವಿಶ್ವಾಸನ ಬಿಲ್ಡ್ ಮಾಡೋ ಒಬ್ಬ ಮಾಡೆಲ್. ಇಷ್ಟೆಲ್ಲದಕ್ಕೂ ಕೊನೆಯದಾಗಿ ಒಂದೇ ಒಂದ್ ಮಾತು, ಯಶಸ್ಸು ಅನ್ನೋದು ಒಂದಿನದ ಕೆಲಸ ಅಲ್ಲ, ಅದು ವರ್ಷಗಳ ಸಮರ್ಪಣೆಯ ಫಲ. ಇದಕ್ಕೆ ಜೀವಂತ ಉದಾಹರಣೆ ಅಂದ್ರೆ ನಮ್ಮ Rocking Star Yash. ಇದಾಗಿತ್ತು Rocking Star Yash ಅವರ ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ. ನಿಮ್ಗೆ ವಿಡಿಯೋ ಇಷ್ಟ ಆದ್ರೆ ನನ್ನ Param stories YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ನಿಮ್ಮ ಫ್ರೆಂಡ್ ಸರ್ಕಲ್ಗೂ ಈ ವಿಡಿಯೋನ ಶೇರ್ ಮಾಡಿ. ಮತ್ತೆ ಮತ್ತೆ ಸಿಗ್ತೋಣ ಒಂದು ಅದ್ಭುತ ಸ್ಟೋರಿಯೊಂದಿಗೆ.